ಮೊದಲನೇದಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೂ ಪತ್ರಕರ್ತರ ಸ್ನೇಹಿತರಿಗೂ ಧನ್ಯವಾದಗಳು. ಇವತ್ತೇನು ಇವತ್ತು ನಮ್ಮ ಕೊತ್ತೂರು ಅಂಜು ಬಾಸ್ ಇವತ್ತು ಅವರು ಹುಟ್ಟುಹಬ್ಬವನ್ನ ಇಲ್ಲಿರ್ತಕ್ಕಂಥ ಅವ್ರ ಅಭಿಮಾನಿಗಳು, ಇಲ್ಲಿರ್ತಕ್ಕಂಥ ಅವ್ರ ಸ್ನೇಹಿತರು, ಇಲ್ಲಿರ್ತಕ್ಕಂಥ ಅವ್ರ ಅಣ್ಣ ತಮ್ಮಂದಿರು, ಎಲ್ಲ ಆತ್ಮೀಯ ಬಂಧುಗಳು ಇವತ್ತು ಅವರು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ನಾನು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತೀನಿ. ದೇವರ ಆಯುಷ್, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಸುಖಶಾಂತಿ ನೆಮ್ಮದಿಯನ್ನು ಕಾಪಾಡಿ ಒಳ್ಳೇದಾಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ, ಈಗಲೂ ಮಾಡ್ತಾ ಇದ್ದೀನಿ. ಇವತ್ತು ಅವರು ಬರ್ತ್ಡೇ ಆಚರಣೆ ಮಾಡ್ಕೊಳ್ತಾ ಇರೋದು ಏನಂತ ಹೇಳಿದ್ರೆ, ಜನಗಳ ಒಂದು ಇಷ್ಟದ ಮೇರೆಗೆ, ಅವಳ ಪ್ರೀತಿಗೋಸ್ಕರ, ಜನಗಳ ಪ್ರೀತಿಗೋಸ್ಕರ ಬರ್ತ್ಡೇ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಹೆಂಗೆ ಅಂದ್ರೆ, ಅಂಜು ಬಾಸ್ ಬಂದು ಒಂದು ರೀತಿಯಲ್ಲಿ ಬೆಟ್ಟ ಇದ್ದಂಗೆ, ಬೆಟ್ಟ ಇದ್ದಂಗೆ. ಬೆಟ್ಟ ಹೆಂಗೆ ಅಂದ್ರೆ, ಆ ಬೆಟ್ಟದಲ್ಲಿ ಬೇಕಾದಷ್ಟು ಜೀವಿಗಳು ಜನಿಸಬಹುದು, ಬೇಕಾದಷ್ಟು ಜೀವಿಗಳು ಅದರಲ್ಲಿ ಓಡಾಡ್ಬೋದು. ಆ ರೀತಿಯಲ್ಲಿ ಬೆಟ್ಟ ಇದ್ದಂಗೆ. ಯಾಕಂದ್ರೆ ನಾಲ್ಕು ಜನಕ್ಕೆ ಕಷ್ಟಕ್ಕಾಗುವಂಥವ್ರು, ಸುಖಕ್ಕಾಗುವಂಥವ್ರು, ಆಮೇಲೆ ಕಷ್ಟ ಅಂತ ಹತ್ರ ಬಂದಾಗ ಅವರಿಗೆಲ್ಲ ಸಹಾಯವಾಗಿ ಸಹಾಯ ಮಾಡೋದು, ಆಗ್ಲೇ ನಮ್ಮ ಕೈಯಲ್ಲಿ ಸಹಾಯ ಮಾಡಕ್ ಆಗದೇ ಇದ್ರೂನು ಒಳ್ಳೇದನ್ನ ಕೋರುವಂಥದ್ದೇ ಒಂದು ದೊಡ್ಡ ಗುಣ, ದೊಡ್ಡ ಮನಸ್ಸು ಅಂತ. ಅದು ನಮ್ಮ ಅಂಜು ಅವ್ರ ಹೆಸರಲ್ಲೇ ಇದೆ, ದೊಡ್ಡ ಗುಣ ದೊಡ್ಡ ಮನಸ್ಸು ದೊಡ್ಡಿದು ಅಂತ. ಅದಕ್ಕೆ ಒಂದು ಅದೇ ಒಂದು ಪ್ರೀತಿಯಿಂದ ನಾನೆಲ್ಲೇ ಆದ್ರೆ ನಿಮ್ಗೆಲ್ಲ ಗೊತ್ತು, ಏನ್ ಸುಕುಮಾರ್, ನಾನು ಎಲ್ಲಿ ಅಲ್ಲಿ ಎಲ್ಲಿ ಯಾರು ಒಳ್ಳೇದು ಅನ್ಸುತ್ತೋ ಅಲ್ಲಿಗೆ ಮಾತ್ರ ನಾನು ಹೋಗ್ತೀನಿ. ಬೇರೆ ಎಷ್ಟೋ ಜನ ನೋಡಿದೀರಾ, ಎಷ್ಟೋ ಜನ ಕೆಟ್ಟದು ಅಂತ ಹೇಳಿದಾಗ ನಾನು ಯಾವುದೇ ಕಾರಣಕ್ಕೂ ಆ ಏರಿಯಾಗೂ ಹೋಗಲ್ಲ, ಆ ಜಾಗಕ್ಕೂ ಹೋಗಲ್ಲ, ಅಲ್ಲಿ ಮಾತಾಡೋದು ಇಲ್ಲ. ನನ್ನ ಕೆಲಸ ಆಯ್ತು, ನನ್ನ ಇದಾಯ್ತು. ಇವತ್ತು ನಮ್ಮ ಅಂಜು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಒಂದೇ ಒಳ್ಳೆ ಸರ್ವಿಸ್ ಮೈಂಡೆಡ್ ಇದೆ, ಏನಾದ್ರೂ ಜನಕ್ಕೆ ಒಳ್ಳೇದ್ ಮಾಡ್ಬೇಕು ಅನ್ನೋ ಒಂದು ಉದ್ದೇಶ ಇದೆ. ಏನೋ ಕಷ್ಟಪಟ್ಟು ಇವತ್ತು ನೋಡಿ, ಇವತ್ತು ಇಲ್ಲಿ ಬಂದ್ ಇಲ್ಲಿ ಬಂದಿದ್ದಾರೆ. ಇದೇ ಊರು ಅನ್ಕೊಳ್ಳಿ, ಪಕ್ಕನೇ ಪಕ್ಕದಲ್ಲಿ ಊರುವಂತ ಕೊತ್ತೂರು ಸರ್ಕಲ್ ಇದ್ ಲೆಕ್ಕಕ್ಕೆ ನಮ್ಗೆಲ್ಲ. ಇಲ್ಲಿ ಜಮೀನ್ ತಗೊಂಡು ಒಂದು ಮನೆ ಕಟ್ಕೊಂಡು ಇಲ್ಲಿ ಇದ್ಕೊಂಡು ಎಲ್ಲ ಸ್ನೇಹಿತರು ಬಂದವರಿಗೆ ಕಷ್ಟ ಸುಖ ನೋಡ್ಕೊಂಡು ಎಲ್ಲವನ್ನು ಅವ್ರಿಗೆ ಆಚರಣೆ ಮಾಡುವಂತ, ಬರ್ತ್ಡೇ ಆಚರಣೆ ಮಾಡುವಂತ ಸಂದರ್ಭದಲ್ಲಿ ಕಷ್ಟ ಸುಖಗಳಿಗೆ ಯಾರ್ಯಾರಿಗೆ ಸ್ಪಂದನೆ ಮಾಡಿದ್ರು ಅವರೆಲ್ಲರೂ ಇವತ್ತು ಆಗಮಿಸಿದ್ದಾರೆ. ಅವ್ರಿಗೆಲ್ಲ ನಾನು ಧನ್ಯವಾದಗಳು ತಿಳಿಸ್ತೀನಿ. ಎಲ್ಲ ರೀತಿಯಲ್ಲಿ ಮನುಷ್ಯನಿಗೆ ಎಷ್ಟೇ ಇರ್ಬೋದು, ಏನೇ ಇರ್ಬೋದು, ಎಷ್ಟೇ ದುಡ್ಡು ಆಸ್ತಿ ಏನೇ ಇರ್ಬೋದು, ಆದ್ರೆ ಎಲ್ಲವೂ ಕರಗೋಗುತ್ತೆ. ಆದ್ರೆ ರಾಜಕೀಯ ಅನ್ನೋದು ಕರಗುವಂಥದ್ದಲ್ಲ, ಅದು ರಾಜಕೀಯ ಅನ್ನೋದು ಕರಗುವಂಥದ್ದಲ್ಲ. ಜನಕ್ಕೆ ನಮಗೆ ಏನಾದ್ರೂ ಒಂದು ಸಹಾಯ ಮಾಡ್ಬೇಕಂದ್ರೆ ಒಂದು ವರ್ಷ ಮಾಡ್ಬೋದು, ಹತ್ತು ವರ್ಷ ಮಾಡ್ಬೋದು, ಇಪ್ಪತ್ತು ವರ್ಷ ಮಾಡ್ಬೋದು. ಆದ್ರೆ ಒಂದು ಈಕ್ವೇಟರ್ ಸಿಸ್ಟಮ್ ಅಂತ ಒಂದಿರುತ್ತೆ. ಈಕ್ವೇಟರ್ ಸಿಸ್ಟಮ್ ಅಂದ್ರೆ ನಮ್ಮ ಭೂಗೋಳ ಭೂಮಿ ರೌಂಡ್ ಆಗಿರುತ್ತೆ. ಈಕ್ವೇಟರ್ ಸಿಸ್ಟಮ್ ಹಿಂಗೆ east west north south equator system ಇರುತ್ತೆ. ಒಂದು ಜಾಗದಿಂದ ಒಂದು ಜಾಗಕ್ಕೆ ಭೂಮಿ ಹಿಂಗ್ ತಿರುಗಬೇಕಂದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಆಗುತ್ತೆ, ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಆಗುತ್ತೆ. ಮಳೆ ಗಾಳಿ ಎಲ್ಲ ಅದ್ರ ಮೇಲೆನೆ ಡಿಪೆಂಡ್ ಆಗೋದು, ಅದ್ರ ಮೇಲೆನೆ ಡಿಪೆಂಡ್ ಆಗೋದು. ಒಂಥರ ಜನಗಳಿಗೆ ಏನ್ ಅನ್ಸುತ್ತೆ ಅಂದ್ರೆ, ಜೇನು ಗೊತ್ತಲ್ಲ, ಜೇನು, ನಮ್ಮ ಅಂಜು ಬಾಸು ಜೇನು ಇದ್ದಂಗೆ. ಜೇನು ಅಂದ್ರೆ ನೀವೆಲ್ಲಾನು ಕಚ್ಚಿದ ಜೇನು ಅಂತ ತಿಳ್ಕೊಬೇಡ್ರಿ. ಆದ್ರಿಂದ ಅದು ಏನ್ ಉಪಯೋಗ ಇದೆ ಅಂತ ಹೇಳ್ತಾರೆ. ಸ್ವೀಟ್ ಕೊಡೋದು ಬಿಡಿ ಒಂದ್ ಕಡೆ. ಈ ದೇಶದಲ್ಲಿ ನಾವೇನಾದ್ರೂ ಬದುಕ್ಬೇಕಂದ್ರೆ ಜೇನು ಹುಳ ಇರ್ಲೇಬೇಕು. ಜೇನು ಹುಳ ಯಾವತ್ತು ಸರ್ವನಾಶ ಆಗುತ್ತೆ ಆವತ್ತು ಈ ಪ್ರಪಂಚನೇ ಇರೋದಿಲ್ಲ. ಅದು ಚೆನ್ನಾಗಿ ತಿಳ್ಕೊಳ್ರಿ ಪತ್ರಕರ್ತ, ನಿಮ್ಗೆ ಗೊತ್ತಿದೆಯಾ ಇಲ್ವೋ? ಜೇನು ಹುಳ ಇದ್ರೆ ಈ ದೇಶ ಇದ್ದಂಗೆ. ಜೇನು ಹುಳ ಯಾವಾಗ ಈ ದೇಶದಲ್ಲಿ ಇರಲ್ಲ, ಅದು ಅದು ನಿರ್ನಾಮ ಆದ್ರೆ ಆವತ್ತು ಈ ಪ್ರಪಂಚನೇ ನಿರ್ನಾಮ ಆಗೋಗ್ಬಿಡುತ್ತೆ. ಯಾಕಂದ್ರೆ ಎಲ್ಲ ವಿಷವನ್ನು ತಗೊಂಡು ಅದು ವಿಷ ಎಲ್ಲೆಲ್ಲಿ ಗಿಡದಲ್ಲಿ ಇರ್ತಕ್ಕಂಥ ವಿಷವನ್ನು ತಗೊಂಡು ಅದನ್ನ ಒಂದು ಆ ಸ್ವೀಟ್ ಆಗಿ ಮಾಡಿ ಅದನ್ನ ಸಿಹಿಯಾಗಿ ಮಾಡಿ ಅದು ಎತ್ಕೊಂಡೋಗಿ ಜೇನು ಇದರಲ್ಲಿ ಇಟ್ಕೊಳ್ಳುತ್ತೆ. ಆದ್ರೆ ಅದೇ ಆ ಜೇನು ಹೋಗಿ ಆ ಸ್ವೀಟ್ ಅನ್ನ ವಿಷವನ್ನು ತಗೊಳ್ಳದೆ ಇದ್ರೆ ಅದು ಬ್ಲಾಸ್ಟ್ ಆಗಿ ಹೂವಾಗ್ಲಿ ಇದಾಗ ಬ್ಲಾಸ್ಟ್ ಆಗಿ ಜನಗಳ ಮೇಲೆ ಆ ಪರಿಣಾಮ ಬೀಳುತ್ತೆ. ಅದರಿಂದ ಅಂಜು ಬಾಸು ಅಷ್ಟೇ, ಎಲ್ಲರಿಗೂ ಒಳ್ಳೇದು ಮಾಡುವಂತ ಮನುಷ್ಯ. ರಾಜಕೀಯವಾಗಿ ಮುಂದೆ ಬರ್ಬೇಕು ಅನ್ನೋ ನನ್ನ ಆಸೆ. ಮೊದಲೇ ನಾನು ಒಂದ್ಸಲ ಹೇಳಿದ್ದೆ, ನೀನ್ ರಾಜಕೀಯ ಮುಂದೆ ಬಾ. ನಾನು ಹೇಳಿದ್ದೆ ಬೇರೆ ಬೇರೆ ಜಾಗದಲ್ಲಿ ನಾನು ಟಿಕೆಟ್ ಕೊಡಿಸ್ತೀನಿ ಬಾ, ನೀನ್ ಮಾಡು ನೀನು ಅಂತ ಹೇಳ್ದೆ. ಆದ್ರೆ ಅವರು ಬೇರೆ ಯಾವ್ದೋ ಒಂದು ಲಿಂಕಲ್ಲಿ ಇದ್ರು, ಲಿಂಕಲ್ಲಿ ಅಂದ್ರೆ ಬೇರೆಯವ್ರು ಯಾರೋ ಕೊಡಿಸ್ತಾರೆ ಅನ್ನೋ ಉದ್ದೇಶದಲ್ಲಿ ಇದ್ರು, ಅದು ಆಗಿಲ್ಲ, ಸಾಧ್ಯವಾಗ್ಲಿಲ್ಲ. ಅದೇ ಇವತ್ತು ಅಷ್ಟೇ ರಾಜಕೀಯ ಅನ್ನೋದು ನಮ್ಮ ಆವಣಿ ರಾಮಲಿಂಗೇಶ್ವರ ತೇರಿದ್ದಂಗೆ, ಮುಳಬಾಗಿಲು ಆಂಜನೇಯ ಸ್ವಾಮಿ ತೇರಿದ್ದಂಗೆ. ಆ ತೇರನ್ನ ಹಿಂಗ್ ಹಿಡ್ಕೊಂಡಿರ್ತೀಯ, ಎಳ್ಕೊಂಡು ಹೋಗ್ತಾ ಇರ್ತೀಯ. ನೀನ್ ಬಿಟ್ರೆ ಟಗಾರ ನಿನ್ನೊಬ್ಬ ಬಂದು ಹಾಕ್ಬಿಡ್ತಾನೆ ಕೈ. ಆ ಹಗ್ಗನ್ ಬಿಡಬಾರ್ದು. ಎಲ್ಲಿ ಸುತ್ತಿದ್ರು ತೇರ್ ಇಲ್ಲಿ ಎತ್ತಿದೀವಲ್ಲ ನಾವು, ತಿರ್ಗಾ ಸುತ್ಕೊಂಡು ಅಲ್ಲಿಗೆ ಬರುತ್ತೆ ಅದು. ಆದ್ರೆ ಆ ತೇರ್ ಹಗ್ಗವನ್ನ ನಾವು ಹಿಡ್ಕೊಂಡು ಹೋಗ್ತಾನೇ ಇರ್ಬೇಕು. ಅದಕ್ಕೆ ನಿದರ್ಶನ ನಾನೇನೆ. ಆ ತೇರ್ ಹಗ್ಗವನ್ನು ಹಿಡ್ಕೊಂಡಿದ್ದಕ್ಕೆ ಚಿಕ್ಕಬಳ್ಳಾಪುರಲ್ಲಿ ಟಿಕೆಟ್ ಕೊಡ್ತೀವಿ ಅಂದ್ರು, ಕೆ ಆರ್ ಪುರಮಲ್ಲಿ ಕೊಡ್ತೀವಿ ಅಂದ್ರು, ಆ ಕೋಲಾರಲ್ಲಿ ಕೊಡ್ತೀವಿ ಅಂದ್ರು, ಇನ್ನೊಂದ್ ಜಾಗದಲ್ಲಿ ಹೇಳಿದ್ರು, ಎಲ್ಲೆಲ್ಲೋ ಹೇಳಿದ್ರು ನನಗೆ. ನಾನೆಲ್ಲೋ ಲಾಸ್ಟ್ಗೂ ಎಲ್ಲಿ ಹೇಳಿದ್ರೆ ಅಲ್ಲಿ ಹೋಗ್ತೀನಿ ಅಂತ ಹೇಳ್ದೆ. ಕೋಲಾರಲ್ಲಿ ಟಿಕೆಟ್ ಕೊಟ್ರು. ಕೋಲಾರ ಜನ ಪ್ರೀತಿಯಿಂದ ಸ್ವಾಗತ ಮಾಡಿ, ಕೋಲಾರ ಜನ ಆಶೀರ್ವಾದ ಮಾಡಿ, ನಮ್ಮ ಮಗನಪ್ಪ ನೀನು, ನೀನ್ ಕೆಲಸ ಮಾಡು ಅಂತೇಳಿ ಕೋಲಾರಿನ ಜನ ಇದು ಮಾಡ್ತಾ ಇದ್ದಾರೆ. ಇವತ್ತು ಲೆಕ್ಕ ಕೇಳಕ್ ಹೋದ್ರೆ ಡಾಕ್ಯುಮೆಂಟ್ಸ್ ಬೇಕಂತ ಚೆಕ್ ಮಾಡ್ಕೊಳ್ಳಿ, ಹೈಯೆಸ್ಟ್ ಕೋಲಾರಲ್ಲೇ ಡೆವಲಪ್ ಆಗ್ತಾ ಇರೋದು. ಏನ್ ಸುಕುಮಾರ್? ಹೈಯೆಸ್ಟ್ ಕೋಲಾರಲ್ಲಿ ಡೆವಲಪ್ ಆಗ್ತಾ ಇದೆ ಇವತ್ತು. ಮೆಡಿಕಲ್ ಕಾಲೇಜ್ ತಂದಿದೀವಿ ನಮ್ಮ ಕೋಲಾರ್ಗೆ. ಮೆಡಿಕಲ್ ಕಾಲೇಜ್ ಅನೌನ್ಸ್ ಮಾಡಿದ್ವಿ, ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿದ್ವಿ, ಇನ್ನ ಸ್ಟಾರ್ಟ್ ಆಗಿಲ್ಲ ಜಾಗ, ಅದು ಸ್ವಲ್ಪ ಎಲ್ಲ ರೆಡಿ ಮಾಡಿಸ್ತಾ ಇದೀವಿ. ರಿಂಗ್ ರೋಡ್ಗೆ ಅನೌನ್ಸ್ ಮಾಡಿದೀವಿ, ಕೋಲಾರ್ಗೆ ರಿಂಗ್ ರೋಡ್ ಅನೌನ್ಸ್ ಮಾಡಿದೀವಿ. ಇವತ್ತು ಏರ್ ಬಸ್, ಅದೇ air bus and Tata company ಎರಡೂ ಸೇರಿ ಹೆಲಿಕಾಪ್ಟರ್ ಮ್ಯಾನುಫ್ಯಾಕ್ಚರ್ ಮಾಡುವಂತದ್ದು ಪ್ರಪಂಚದಲ್ಲಿ ಮೂರೇ ಜಾಗದಲ್ಲಿ ಇರೋದು. ಒಂದು ಬ್ರೆಜಿಲ್, ಸೆಕೆಂಡ್ ಅಮೆರಿಕ, ಮೂರನೇದು ಇಂಡಿಯಾ. ಅದರಲ್ಲಿ ಕೋಲಾರ, ಕೋಲಾರ ಕೋಲಾರ ಜಿಲ್ಲೆ, ಕೋಲಾರ ತಾಲೂಕು, ವೇಮಗಲ್ ಹೋಬಳಿ. ವೇಮಗಲ್ ಹೋಬಳಿನಲ್ಲೇ ಇವತ್ತು ನಮಗೆ ವೇಮಗಲ್ ಪಟ್ಟಣ ಪಂಚಾಯತಿ, ಈಗ ಪಟ್ಟಣ ಪಂಚಾಯತಿ ಲಿಮಿಟ್ ಅಲ್ಲಿ ಇವತ್ತು ನಮಗೆ ಏರ್ ಬಸ್ ಹೆಲಿಕಾಪ್ಟರ್ ಬರ್ತಾ ಇದೆ. ಅಲ್ಲಿಗೆ ಯಾಕೆ ಜಾಗ ಕೊಟ್ಟೈತೆ, ಎಲ್ಲ ಆಯ್ತು. ಈ ರೀತಿಯಲ್ಲಿ ರಾಜಕೀಯ ಅನ್ನೋದು ಒಂತ ಕರಗದೇ ಇರುವಂತ ಒಂದು ಬೆಟ್ಟ ಅದು. ಜನಕ್ಕೆ ನಾವು ವೈಯಕ್ತಿಕವಾಗಿ ಹತ್ತು ಜನಕ್ಕೆ ನಾವು ಸಹಾಯ ಮಾಡ್ಬೋದು, ಆದ್ರೆ ರಾಜಕೀಯ ಇದ್ರೆ ಲಕ್ಷಾಂತರ ಜನಕ್ಕೆ ಸಹಾಯ ಮಾಡುವಂತ ಅವಕಾಶ ಸಿಗುತ್ತೆ. ಆದ್ರಿಂದ ನಮ್ಮಂತ ಯುವಕರು ರಾಜಕೀಯಕ್ಕೆ ಬರಬೇಕು ಅನ್ನೋದು ಉದ್ದೇಶ ಇದೆ. ಖಂಡಿತವಾಗ್ಲೂ ನೀವು ಬನ್ನಿ, ನಾವೆಲ್ಲರೂ ನಿಮ್ ಜೊತೆ ಇದ್ದೀವಿ. ನಾವೆಲ್ಲರೂ ಇರೋಕ್ಕಿಂತ ನೋಡಿ, ಈ ಗ್ಯಾಂಗ್ ಇದೆಯಲ್ಲ, ಈ ಮುಳಬಾಗಲ್ ತಾಲೂಕಿನ ಜನ ಗ್ಯಾಂಗ್ ಇದಾರಲ್ಲ, ತುಂಬಾ ಒಳ್ಳೆ ಜನ, ಒಳ್ಳೆ ಬುದ್ಧಿವಂತರು, ಒಳ್ಳೆ ಪ್ರೀತಿವಂತರು. ಒಳ್ಳೆ ಹೆಂಗೆ ಅಂದ್ರೆ, ನಾವು ಹೆಂಡ್ತಿನ ಯಾವ ರೀತಿ ನಾವು ಲವ್ ಮಾಡ್ತೀವೋ ಆ ತರ ನಮ್ಮನ್ನ ಲವ್ ಮಾಡ್ತಾ ಇರ್ತಕ್ಕಂಥ ಜನ, ಅಷ್ಟು ಪ್ರೀತಿಯಿಂದ ಲವ್ ಮಾಡುವಂತವ್ರು. ಇವರೆಲ್ಲರೂ ಜೊತೆಗಿರ್ತಾರೆ, ಒಳ್ಳೇದಾಗುತ್ತೆ, ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಇನ್ನ ಇಂಥ ಹುಟ್ಟು ಹಬ್ಬಗಳನ್ನ ಇನ್ನ ನೂರು ಆಚರಣೆ ಮಾಡ್ಕೋಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಾನು ಮಾತು ಮುಗಿಸ್ತೀನಿ. ನಿಮ್ಗೆಲ್ಲರಿಗೂ ಧನ್ಯವಾದ ಪತ್ರಕರ್ತ.
ವೇಮಗಲ್ಲು ತುಂಬಾ ಚೆನ್ನಾಗಿದೆ ಎಲೆಕ್ಷನ್. ಹದಿನೇಳು ವಾರ್ಡ್ ಇದೆ, ಹದಿನೇಳು ವಾರ್ಡ್ದು ನಾಮಿನೇಷನ್ ಆಗಿದೆ. ಇವತ್ತೆಲ್ಲ ಸ್ಕ್ರೂಟ್ನಿಗಳೆಲ್ಲ ಇವತ್ತು ಆಗಿದೆ, ಸ್ಕ್ರೂಟ್ನಿ ಎಲ್ಲ ಆಗಿದೆ. ಖಂಡಿತವಾಗ್ಲೂ ಗೆಲ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ, ಏನ್ ಸಮಸ್ಯೆ ಏನೂ ಇಲ್ಲ, ಆರಾಮಾಗಿ ಗೆಲ್ತೀವಿ. ಬೇರೆ ಏನಾದ್ರು ಇದೆಯಾ? ಏನಿಲ್ಲ. ಅವಾಗ ಏನಾದ್ರು ಏರಿಯಾದಲ್ಲಿ ರಿಸರ್ವ್ ಆಗಿ ಏನಾದ್ರು ಬಂದ್ರೆ ಖಂಡಿತವಾಗ್ಲೂ ಕೊಡ್ತೀವಿ, ಅದೇನು ಡೌಟ್. ರಿಸರ್ವ್ ಖಂಡಿತವಾಗ್ಲೂ ಕೊಡ್ತೀವಿ, ಅವ್ರು ಇಷ್ಟಪಟ್ಟರೆ ಕೊಡ್ತೀವಪ್ಪ, ಅದೆಲ್ಲ ಮಾತಾಡ್ತೀವಿ, ಹೈಕಮಾಂಡ್ ಅಲ್ಲಿ ಮಾತಾಡ್ತೀವಿ, ಕೊಡಿಸ್ತೀವಿ, ಅದೇನಿಲ್ಲ.
ನೀವಲ್ಲ ಸರ್, ಮುಳಬಾಗಿಲು.
ಇಲ್ಲಿ ನಮಗೂ ಹೈಕಮಾಂಡ್ ಇರ್ತಾರಲ್ಲ, ದೊಡ್ಡವ್ರು ಇರ್ತಾರಲ್ಲ ನಮ್ಗೆ.
ಅಲ್ಲ, ಮುಳಬಾಗಿಲು ನೀವೇನ್ ಹೇಳಿದ್ರೆ
ಇಲ್ಲ, ನೋಡೋಣ ಆಮೇಲೆ ಆಮೇಲೆ ಹೆಂಗೆ ಏನು ಅನ್ನೋದು ಸಮಯ ಸಂದರ್ಭ ಬಂದಾಗ ಎಲ್ಲೋ ಕುತ್ಕೊಂಡಿರ್ತೀನಿ, ಕೆಲಸ ಆಗೋ ಜಾಗದಲ್ಲಿ ಕೆಲಸ ಆಗ್ತಾ ಇರುತ್ತೆ ಅಷ್ಟೇ, ಬೇರೆ ಏನೂ ಇಲ್ಲ. ಖಂಡಿತವಾಗ್ಲೂ ಅವ್ರು ಇಷ್ಟಪಟ್ಟು ಜನಕ್ಕೆ ಒಳ್ಳೇದು ಮಾಡಬೇಕು, ಜನಗಳ ಮೇಲೆ ಏನಾದರೂ ಜನಕ್ಕೆ ಸರ್ವಿಸ್ ಮಾಡಬೇಕು ಅಂದ್ರೆ ನಾನೇ ಹೇಳ್ತಾ ಇದ್ದೀನಿ, ರಾಜಕೀಯವಾಗಿ ಬಾಪ ಆಚೆಗೆ, ರಾಜಕೀಯವಾಗಿ ಬಂದು ಮಾಡು ಅಂತ ಹೇಳ್ತಾ ಇದ್ದೀವಿ. ಅವ್ರು ಇಷ್ಟಪಟ್ಟು ಬಂದ್ರೆ ಜಿಲ್ಲಾ ಪಂಚಾಯತಿ ಟಿಕೆಟ್ ಹಂಡ್ರೆಡ್ ಪರ್ಸೆಂಟ್ ಕೊಡಿಸ್ತೀನಿ, ನಾನೇ ಜವಾಬ್ದಾರಿ ಕೊಡಿಸ್ತೀನಿ, ಜಿಲ್ಲಾ ಪಂಚಾಯತಿ ಟಿಕೆಟ್ ಕೊಡಿಸ್ತೀನಿ, ಡೌಟ್ ಏನಿಲ್ಲ. ಅದರಲ್ಲಿ ನೀನ್ ತುಂಬಾ ಆಸೆ ಪಟ್ಟಿದ್ಯಾ, ನೀನ್ ಆಸೆ ಪಟ್ಟಿದ್ಯಾ, ಆದ್ರಿಂದ ಕರ್ಕೊಂಡೋಗಿ ಊರುಗಳು ಕರ್ಕೊಂಡೋಗಿ ಸ್ವಲ್ಪ ಕೆಲಸ ಮಾಡಿಸು, ಹಂಡ್ರೆಡ್ ಪರ್ಸೆಂಟ್ ಜಿಲ್ಲಾ ಪಂಚಾಯತ್ ಟಿಕೆಟ್ ಕೊಡಿಸ್ತೀನಿ ನಾನು, ಏನ್ ಡೌಟ್ ಏನಿಲ್ಲ ಅದರಲ್ಲಿ.
ಅಲ್ಲ, ಯಾವ ಕ್ಷೇತ್ರ ಅಂತ ಗೊತ್ತಿಲ್ಲ.
ಅದು ಎಲ್ಲಿ ರಿಸರ್ವ್ ಬರುತ್ತೋ ಗೊತ್ತಿಲ್ವಲ್ಲ ಹಂಗೆ.
ಕ್ಷೇತ್ರ ಡಿಸೈಡ್ ಮಾಡಕ್ಕಾಗಲ್ಲ.
ಸರ್, ಈಗ ತಾಲೂಕಲ್ಲಿ ಜನ ಏನಂತ ಇದ್ದಾರೆ ಅಂದ್ರೆ, ಕೊತ್ತೂರು ಮಂಜುನಾಥ್ ಅವರಲ್ಲಿ ಒಬ್ಬ ಶಿಷ್ಯ ಅಂಜು ಬಸ್ ಅಂತ ಬಂದಿದ್ದಾರೆ.
ಶಿಷ್ಯ ಅಲ್ಲ, ನಮ್ಮ ಅಜ್ಜಿ ಮಗ, ನಮ್ಮ ಸ್ವಂತ ಅವ್ರ ತಾಯಿ ಇದಾರಲ್ಲ, ಅವ್ರ ತಾಯಿ ಬಂದ್ಬಿಟ್ಟು ನಮ್ಮ ಅಪ್ಪ ಬಂದ್ಬಿಟ್ಟು ಸ್ವಂತ
ಸೊ ಅವ್ರನ್ನ ಎಲ್ಲೋ
ತಂಗಿನ
ಆ, ತಂಗಿ ಆಗ್ಬೇಕು. ಇದಾರಲ್ಲ, ಅವ್ರ ಸ್ವಂತ ತಂಗಿ ಸಿಂಗ್ಪುರ್ಗೆ ಹೋಗಿದ್ದು ನನ್ಗೆ ತಾತ ಆಗ್ಬೇಕು, ಅವರು ಅಜ್ಜಿ ಆಗ್ಬೇಕು ನನ್ಗೆ ಲೆಕ್ಕಕ್ಕೆ. ನಾವೆಲ್ಲ ಒಂದೇ ಫ್ಯಾಮಿಲಿ, ಒಂದೇ ಕುಟುಂಬದವರು, ಅವ್ರ ತಾಯಿ ನಾವೆಲ್ಲ ಒಂದೇ ಕುಟುಂಬದವರು.
ಸಂಬಂಧಿಕರು.
ನಾವು ಆತ್ಮೀಯ, ನಾವು ಒಂದು ಅಣ್ಣ ತಮ್ಮಂದಿರು, ಬಾಬಾ ಬಾಂಬೆ ಇದ್ರು, ತುಂಬಾ ಆತ್ಮೀಯ ಸ್ನೇಹಿತರುಗಳು ನಾವೆಲ್ಲ. ಒಳ್ಳೇದಾಗುತ್ತೆ, ಮುಂದಕ್ಕೂ ಒಳ್ಳೇದಾಗುತ್ತೆ.
ಅಲ್ಲ, ಈಗ ಜನ ಏನಂತ ಇದ್ದಾರೆ ಅಂದ್ರೆ, ಮುಳಬಾಗಿಲಿನಲ್ಲಿ ಅಂಜು ಬಸ್ ಅವ್ರು ಹುಟ್ಟುಹಬ್ಬಕ್ಕೆ ಕೊತ್ತೂರು ಮಂಜುನಾಥ್ ಅವ್ರು ಬರ್ತಾರೆ. ಸೊ ಕೋಲಾರಲ್ಲಿ ಶಾಸಕರಾಗಿದ್ದಾರೆ, ಮುಳಬಾಗಿಲಲ್ಲಿ ಎಲ್ಲೋ ಒಂದ್ ಕಡೆ ಊರ್ನ ಒಬ್ಬ ಅಜ್ಜಿಯವರ ರಿಲೇಟಿವ್ ಅವ್ರನ್ನ ಬೆಳೆಸಿ ಎಲ್ಲೋ ಚುನಾವಣೆಗೆ ಇಳಿಸ್ತಾರೆ ಅಂತ ಜನ ಹೇಳ್ತಾ ಇದ್ದಾರೆ.
ಇಲ್ಲ, ಖಂಡಿತವಾಗ್ಲೂ ಇವಾಗ ಹೇಳ್ತಾ ಇದ್ದೀರಲ್ಲ, ನಾನೇ ಹೇಳ್ತಾ ಇದ್ದೇನೆ, ಜಿಲ್ಲಾ ಪಂಚಾಯತ್ ಟಿಕೆಟ್ ಕೊಡಿಸಿ ಅವರು ಇವಾಗ ಸುಕುಮಾರ್ ಕೇಳ್ತಾ ಹೇಳ್ತಾ ಇದ್ದಾರೆ, ಖಂಡಿತವಾಗ್ಲೂ ಮಾಡ್ತೀವಿ.
ಇದಾಗ್ಬೋದಾ?
ಅದ ನಂದು ಇನ್ನೂ ಒಂದು ಐಡಿಯಾ ಇದೆ ನನಗೆ, ಇಡೀ ಕರ್ನಾಟಕದಲ್ಲಿ ನಮ್ಮ ಜನಾಂಗದವರು ಅಲ್ಲೊಬ್ಬ ಅಲ್ಲೊಬ್ಬ ಉಟ್ಕೊಳ್ಳಿ. ಏನೋ ಒಂದು ತೆಲುಗಲ್ಲಿ ಹೇಳ್ತಾರಲ್ಲ, ಯಾಡೋ ಶೆಂಟ್ಲೋನೋ ಶೆಟ್ಲೋನೋ ಅಡವಿಲೋನೋ ಪುಟ್ಕೋಗಿ ಪೆರಿಗಿನ ಪೆರಿಗಿನಿಯಪ್ಪ ಅಂತಾರೆ కదా, ಅಟ್ಲ ನಮ್ ನಮ್ಮ ಜನಾಂಗದಲ್ಲಿ ಎಲ್ಲೋ ಒಂದು ಇರ್ಲಿ ಅಲ್ಲೊಬ್ಬ ಅಲ್ಲೊಬ್ಬರು. ಮೊನ್ನೆ ಬಳ್ಳಾರಿಗೆ ಹೋಗ್ಬಿಟ್ಟು ಬಂದೆ ನಾನು, ನಾಲ್ಕನೇ ತಾರೀಕು ಬಳ್ಳಾರಿಗೆ ಹೋಗಿದ್ದೆ. ಏನಕ್ಕೆ ಹೋದೆ, ನಮ್ಮ ಜನಾಂಗದ ಯಾವುದೋ ಒಂದು ದೇವಸ್ಥಾನದ ಪೂಜೆ ಇತ್ತು, ಬಳ್ಳಾರಿಗೆ ಹೋಗ್ಬಿಟ್ಟು ಬಂದೆ ನಾನು. ಎಲ್ಲೆಲ್ಲಿ ಕರೆದು, ಇದಕ್ಕೆ ಮುಂಚೆ ರಾಯಚೂರು ಹೋಗಿದ್ದೆ, ಅದಕ್ಕೆ ಮುಂಚೆ ಬಂದ್ಬಿಟ್ಟು ದೇವದುರ್ಗಕ್ಕೆ ಹೋಗಿದ್ವಿ, ದೇವದುರ್ಗಕ್ಕೆ ಹೋಗಿದ್ದೆ, ಬೆಳಗಾಮಲ್ಲಿ ಹೋಗಿದ್ದೆ, ಹತಿನಿಯಲ್ಲಿ ಹೋಗಿದ್ದೆ, ಬೀದರಲ್ಲಿ ಹೋಗಿದ್ದೆ.
ರಾಯ ದೇವದುರ್ಗ.
ಈ ಥರ ಕರ್ನಾಟಕದಲ್ಲಿ ನಮ್ಮ ಜನಾಂಗದವ್ರು ಎಲ್ಲೇ ಕರೆದ್ರು ಹೋಗ್ತಾ ಇದೀವಿ, ಅವ್ರಿಗೆ ಸಹಾಯ ಮಾಡಬೇಕು. ಇನ್ನ ಎಷ್ಟು ದಿವಸ ಅಂತ ರಾಜಕೀಯಕ್ಕೆ ಬಾ, ನಾನು ಒತ್ತಾಯವನ್ನು ಮಾಡ್ತೀನಿ, ನಾನು ಜೊತೆಗಿರ್ತೀನಿ, ನಾನು ಜೊತೆಗಿರ್ತೀನಿ, ರಾಜಕೀಯ ಒತ್ತಾಯಕ್ಕೆ ಬಾ, ಏನು ಪ್ರಾಬ್ಲಮ್ ಇಲ್ಲ. ರಾಜಕೀಯವಾಗಿ ನೀನು ವೈಯಕ್ತಿಕವಾಗಿ ನೂರು ಜನಕ್ಕೆ ಸಹಾಯ ಮಾಡ್ಬೋದು, ರಾಜಕೀಯವಾಗಿ ಸಾವಿರ ಜನಕ್ಕಲ್ಲ ಲಕ್ಷ ಜನಕ್ಕೆ ಸಹಾಯ ಮಾಡ್ಬೋದು.
ಇಲ್ಲ, ಈಗ ನೀವು ಮಾತಾಡಿದ ಎಲ್ರಿಗೂ ಇಷ್ಟ ಆಯ್ತು. ಸೊ ಲಾಸ್ಟ್ ಟೈಮ್ ಯಾವುದೋ ಒಂದು ಮೀಡಿಯಾದಲ್ಲಿ ಹೇಳಿದ್ರಿ, ಇಡೀ ನಮ್ಮ ಸಮಾಜದಲ್ಲಿ ನಾನು ಒಬ್ಬ ಶಾಸಕಿದ್ದೀನಿ, ಸೊ ನಮ್ ಬಿಟ್ರೆ ಬೇರೆ ಇನ್ನು ಯಾರು ಬರೋದು ಕೂಡ ಇಲ್ಲ ಅಂತ ಒಂದು ಮಾತು ಅಂದ್ರಿ. ಸೊ ಇವಾಗ ಬಂದಿದ್ದಾರೆ.
ಹೌದಕ್ಕಪ್ಪ, ಬರೋದಿಲ್ಲ ಅಂತಲೂ ಹೇಳಿದೆ. ಇವತ್ತು ಹೇಳ್ತಾ ಇದ್ ಬಾ ಅಂತ ಕರೀತಾ ಇದೀರಲ್ಲ, ನಾನು ಬಾಪ ಆಚೆ ಅಂತ ಹೇಳ್ತಾ ಇದೀರಲ್ಲ, ಬರಬೇಡ ಅಂತ ಇಲ್ಲ, ಕಾಯ್ತಾ ಇದೀನಿ ಅಂತ ಹೇಳ್ತಾ ಇದ್ದೀನಲ್ಲ ನಾನು, ಬರ್ರಿ ಆಚೆಗೆ ಅಂತ ಬರ್ತಾ ಇದ್ದೀನಿ.
ಒಟ್ಟಾರೆ ಮುಂದೆ ಒಬ್ಬ ಅಭ್ಯರ್ಥಿನ ಮಾಡಿ ಇಲ್ಲಿ ಚುನಾವಣೆ ಕಣಕ್ಕೆ ನಿಲ್ಲಿಸ್ತೀರ
ಖಂಡಿತವಾಗ್ಲೂ ಚುನಾವಣೆಗೆ ನಿಲ್ಲಿಸ್ತೀವಿ, ಡೌಟೇ ಇಲ್ಲ.
ಕಾಂಗ್ರೆಸ್ ಪಕ್ಷದಲ್ಲೇನಾ?
ಕಾಂಗ್ರೆಸ್ ಪಕ್ಷನೇ, ಕಾಂಗ್ರೆಸ್ ಪಕ್ಷನೇ, ಕಾಂಗ್ರೆಸ್ ಪಕ್ಷನೇ.
Thank you sir.
ಇದು ನಿಂದೇನ ಇದೆ.